ಸಿನಿಮಾಗೆ ಸಂಬಂಧಪಟ್ಟಾಗ ಒಂದು ಪ್ರಮೋಷನ್ ಬಗ್ಗೆ ಮಾತಾಡಿದ್ರು ಕಮಲ್ ಸರ್. ಅವರು ಸಿನಿಮಾಗಳು ಕರ್ನಾಟಕದಲ್ಲಿ, ಬೆಂಗಳೂರಲ್ಲಿ ಎಷ್ಟೋ ಸಿನಿಮಾ ಹಂಡ್ರೆಡ್ ಡೇಸ್ ಎಲ್ಲ ಹೋಗಿದೆ ಅವರು. ನಾವು ವಿಚಾರಿಸಿ ಗೊತ್ತಲ್ಲ ನಮಗೆ, ಯಾವುದು ಸಾಗರ ಸಂಗಮಮ್ಮು, ನಾವು ಸುಮಾರು ಸಿನಿಮಾಗಳು ಹೋಗಿದೆ. ಸೊ ಈಗ ಅವ್ರ ಸಿನಿಮಾ ಬಗ್ಗೆ ಒಂದು ಬಿಟ್ಟು ಮಿಕ್ಕಿದ್ದು ಭಾಷೆ ಬಗ್ಗೆ ಮಾತಾಡೋ ಅವಶ್ಯಕತೆ ಇರಲಿಲ್ಲ ಅಂತ what my this. ಯಾಕಂದ್ರೆ ನ್ಯಾಚುರಲಿ ಈಗ ಅವ್ರವ್ರ ಭಾಷೆ ಇದು ಬಂದು ದ್ರಾವಿಡ ಭಾಷೆ ಬಂತು, ಅಲ್ಲಿಂದ ಆ ಇಲ್ಲಿ ಉಟ್ ಉಟ್ಕೊಂತು, ಈ ಭಾಷೆನ ಉಟ್ಕೊಂತು ಅಂತ ಹೇಳಿದೆ. ಇನ್ನೊಬ್ರು ಯಾರ ಮೊನ್ನೆ ನನ್ನ ಫ್ರೆಂಡ್ಸ್ ಒಬ್ರು ಕೇಳ್ತಾ ಇದ್ರು, ಸರ್ ಇದೆಲ್ಲದಕ್ಕೂ ಮೂಲ ಬಂದು ಸಂಸ್ಕೃತ, ಸಂಸ್ಕೃತದಿಂದನೇ ಎಲ್ಲ it has ಆಗಿದ್ದು, ಡಿವೈಡ್ ಆಗಿರೋದು.
ದೀಪ.
ದೊಡ್ಡವರು ಎಲ್ಲ ಕೆಲವರು ಅವ್ರು ಹೇಳ್ತಾರೆ ಅಂತ ಹೇಳಿದ ತಕ್ಷಣ ಸಮ್ ವೆಲ್ ನಾಲೆಜ್ ಪೀಪಲ್ ಹೇಳಿದ್ರೆ we should accept it ಅಲ್ವಾ? ಈಗ ನಾವೇನಾದ್ರು ಓದಿ ನಮ್ಗೆ ಗೊತ್ತಿರೋಷ್ಟು ನಾವು ತಿಳ್ಕೊಂಡು ನಾವು ಹೇಳ್ಬೋದು ಅಷ್ಟೇ. ಸೊ ಅದಕ್ಕೆ ಇಷ್ಟೊಂದು ಅವಶ್ಯಕತೆ ಇರಲಿಲ್ಲ, ಮೋಸ್ಟ್ಲಿ ಬೆಳೆಸೋ ಅವಶ್ಯಕತೆ ಇರಲಿಲ್ಲ. ಬಟ್ ಅವರು ಭಾಷೆ ಬಗ್ಗೆ ಮಾತಾಡಬಾರ್ದಾಗಿತ್ತು. ಯಾಕಂದ್ರೆ ಏನಾಗಲಿ, because ಅವ್ರ ಲ್ಯಾಂಗ್ವೇಜ್ ಈಗ ನಾನು as a born and brought up in ಕನ್ನಡಿಗನ, ಈಗ ನಮಗೂ ಅದೊಂದು ಇದಾಗುತ್ತಲ್ವ, ಅದು ಕನ್ನಡಕ್ಕೆ ಅಂದ್ರೆ ಒಂದು ಲಿಪಿ ಇದೆ ಅಲ್ವಾ? ಸೊ ಅದು ಮೂಲ ಎಲ್ಲಿ ಐತಲ್ಲ ಎಲ್ಲೊಂದು ಇದು ಮಾಡೋಣ. ಮೊನ್ನೆ ನಾನು ವಾಚಿಂಗ್ there is Hamsalekha ಅವ್ರು ಮೋಸ್ಟ್ಲಿ ಹೇಳ್ತಾ ಇದ್ರು ಅನ್ಸುತ್ತೆ, ಅದು ತಮಿಳಲ್ಲಿ ಲಿಪಿ ಕೊಟ್ಟಿದ್ದೆ ಕನ್ನಡದಿಂದ ಅಂತ ಹೇಳಿ ಹಂಸಲೇಖ ಅವರು. ನಮ್ಗೆ ಅದೊಂದು ಹೊಸ ನಮಗೆ ಒಂದು ನಾಲೆಜ್ ಬಂತು, ನಮ್ಗೆ ಗೊತ್ತಿರಲಿಲ್ಲ ನಮಗೆ. ಸೊ ಆ ಥರ ನಾಲೆಜಬಲ್ ಪರ್ಸನ್ಸ್ ಇರ್ತಲ್ಲ, we should take it for granted. So ಇದು ಏನಕ್ಕೆ ಅಂತ ಗೊತ್ತಿಲ್ಲ. ಯಾಕಂದ್ರೆ ಅವ್ರ ಸಿನಿಮಾಗಳಿಗೆ ಹೋಗಿದೆ, ಅವರು ಹೇಳ್ಬೋದಾಗಿತ್ತು ನನ್ನ ಪಿಕ್ಚರ್ ನನಗೂ ಅಭಿಮಾನಿಗಳಿದ್ದಾರೆ, ನನ್ನ ಸಿನಿಮಾವನ್ನು ಮಾಡಿದ್ದೀನಿ, ಇದೊಂದು ಡಿಫ್ರೆಂಟ್ ಆಗಿದೆ ಅಂತ ಜಸ್ಟ್ ಪ್ರಮೋಷನ್ಗೆ ಕೂಡ ಮಾಡ್ಬೋದಾಗಿತ್ತು. ಬಟ್ ಭಾಷೆ ವಿಚಾರ ಬಂದಾಗ ನ್ಯಾಚುರಲಿ ಎಲ್ರಿಗೂ ಅದು ಸಂಘ ಸಂಸ್ಥೆಗಳಾಗಿರ್ಬೋದು, ಮತ್ತೊಂದು ಎಲ್ಲರೂ ಕನ್ನಡ ಅಭಿಮಾನಿಗಳು ಎಲ್ಲರೂ ಅವ್ರಿಗೆ ಸ್ವಲ್ಪ ಮನಸ್ಸಿಗೆಲ್ಲ ಹರ್ಟ್ ಆಗುತ್ತೆ ಅದು. ಇನ್ನು ಬೇರೆ so it is left to the chamber and this thing ಅಲ್ವಾ? ಹಾಂ,
ಸರ್, ಈಗ ಅಲ್ಲಿ ಅಲ್ಲಿ ರಿಪೋರ್ಟರ್ಗಳು ಒಂದಿಷ್ಟು ಪ್ರಶ್ನೆ ಮಾಡಿದಾಗ ಅವರಿಗೆ ಅಲ್ಲಿ ತಮಿಳ್ನಾಡಲ್ಲಿ ಅಲ್ಲೇ ಪ್ರಶ್ನೆ ಮಾಡಿದಾಗ ಕ್ಷಮೆ ಕೇಳಲಿಲ್ಲ ಅಂತಂದರೆ ಕರ್ನಾಟಕದಲ್ಲಿ ನಿಮ್ಮ ಸಿನಿಮಾ ರಿಲೀಸ್ ಆಗಲ್ಲ ಅಂತೆ.
ಎಲ್ಲಿ? ಹಾಂ ಹಾಂ ಹಾಂ
ಸೊ ನಾನು ಸ್ಪಷ್ಟನೆ ಕೊಟ್ಟಿದ್ದೀನಿ, ಯಾವುದೇ ಕಾರಣಕ್ಕೂ ಕ್ಷಮೆ ಕೇಳೋದಿಲ್ಲ ಅಂತ ಹೇಳ್ಬಿಡ್ತಾರೆ.
ಓಕೆ ಹಾಂ ಹಾಂ ಹಾಂ
ಸೊ ಈ ರೀತಿಯಾಗಿ ಒಂದು ಕ್ಷಮೆ ಕೇಳೋದಿಲ್ಲ, ನಾನು ಸ್ಪಷ್ಟನೆ ಕೊಟ್ಟಿದ್ದೀನಿ ಅದ್ರ ಬಗ್ಗೆ ಅಂತ ಹೇಳ್ತಾರೆ.
is is the person has to decide it sir. ನಾವೇನು ಮಾಡೋಕ್ಕಾಗಿದೆ ಪಾಪ, ನೀವು ಕೇಳೋದು ಇದೇ ಪ್ರಶ್ನೆ ಪ್ರಶ್ನೆಯಾಗಿ ಉಳ್ಕೊಂಡ್ಬಿಡುತ್ತೆ ಅಷ್ಟೇ ಆಮೇಲೆ ಅಲ್ವಾ? ಸೊ ಸಂಬಡಿ ಅದು ಏನನ್ನೋ ಒಂದು ಕಾಂಪ್ರಮೈಸೇಷನ್ ಆಗಲೇಬೇಕಾಗುತ್ತೆ ಅಲ್ವಾ?
ಹೌದು,
ಏನೋ ಒಂದು ಒಂದು ಮಾತು ಏನು ಕಳ್ಕೊಳ್ಳೋದೇನಿದೆ ಅಲ್ಲಿ, ಏನಂತ ತಿಳಿದೆ ಬಂದು ನಾಲ್ಗೆ ಬೈ ಸ್ಲಿಪ್ ಟಂಗ್ ಅಂತ ಹೇಳ್ತೀವಲ್ಲ, ಅದಾಗಿ ನಾನು ಬಂದಿರ್ಬೋದಲ್ಲ. ಸೊ ದಯಮಾಡಿ ಯಾರು ಹರ್ಟ್ ಆಗಿದೆ ಪ್ಲೀಸ್ ಕ್ಷಮಿಸಿ ಅಂದ್ರೆ ಮುಗ್ದೋಗೋದ. ತಪ್ಪೇನಿದೆ ಸರ್ ಅದರಲ್ಲಿ? ಜೀವನದಲ್ಲಿ ಎಷ್ಟೋ ನಮಗೆಲ್ಲ ನಾವು ಗೊತ್ತಿದ್ದು ನಾವು ಗೊತ್ತಿದ್ದು ಕೆಲವು ಕಡೆ ಎಡರ್ತೀವಿ, ಗೊತ್ತಿಲ್ಲದೆ ಎಡಬಿಡ್ತೀವಿ. ತಪ್ಪಾಯ್ತು ಸರ್ ಸಾರಿ ಅಂತ ಹೇಳ್ಬಿಟ್ರೆ ಮುಗ್ದೋಯ್ತಲ್ಲ, ನಮ್ಗೆ ಗೊತ್ತಿಲ್ಲ ಸಾರಿ ಅಂತ ಹೇಳಿದ್ರೆ ಮುಗಿತಾಯ್ತು, ಮ್ಯಾಟ್ರ್ ಎಂಡ್ಸ್. ಅದು ಯಾಕೆ ಎಳ್ಕೊಂಡು ಹೋಗ್ತಾರೆ ಅಂತ ಗೊತ್ತಾಗಲ್ಲ, ಜಸ್ಟ್ ಒಂದು ಇದಕ್ಕೋಸ್ಕರ. ಅದು ನೋಡಿ ಎಲ್ಲಿಂದ ಹೋಗಿ ಎಲ್ಲೋಂಗೆ ಭಾಷೆ ಬಂದು ಇನ್ನೊಂದಾಗಿ ಮತ್ತೊಂದು it may take ಒಂದು ಒಂದು ಪೊಲಿಟಿಕಲ್ ಇದು ಕರೆಕ್ಟಾ?
ಆಂಗಲ್ ಆಗ್ಬಿಟ್ಟಿದೆ ಸರ್.
It may take a political turn also. Who knows which way it it leads ಅಂತ ಹೇಳ್ಬಿಟ್ಟು. ಸೊ ಅವಶ್ಯಕತೆ ಅವಶ್ಯಕತೆ ಇರಲಿಲ್ಲ ಅನ್ಸುತ್ತೆ. That's what ಅಲ್ವಾ? ಸಿನಿಮಾ ಈಗ ನಾವು because as a cinema ಸಿನಿಮಾದವ್ರು ಸಿನಿಮಾದವ್ರ ಬಗ್ಗೆ ಮಾತಾಡೋಣ, ರಾಜಕೀಯದ ಹೋದಾಗ ರಾಜಕೀಯದ ಬಗ್ಗೆ ಮಾತಾಡೋಣ. It's not club the this thing. ಅವ್ರ ಭಾಷೆ ಆಗಿರ್ಬೋದು, ಅವ್ರ ಭಾವನೆಗಳಾಗಿರ್ಬೋದು, ಅವರ ಆಹಾರದ ಮತ್ತು ಊಟ ತಿಂಡಿ ವಿಚಾರಗಳಾಗಿರ್ಬೋದು, ಅವ್ರ ಕಸ್ಟಮ್ಸು, ಟ್ರೆಡಿಷನ್ಸು, ಅದು ಇದಾಗಿರ್ಬೋದು. We not discuss about that. ಅವ್ರದ್ದೇ ಯಾವುದೊಂದು ಕೆಲವು ಪದ್ಧತಿಗಳು, ಸಂಪ್ರದಾಯಗಳು, ಅವ್ರ ಸಂಸ್ಕೃತಿ ಬೆಳೆಸ್ಕೊಂಡ್ ಬಂದಿರ್ತಾರೆ ಅಲ್ವಾ? So we should respect and ಎಲ್ಲರಿಗೂ ಒಂದು ಗೌರವ ಕೊಡೋ ಒಂದು ಮನೋ ಬೆಳೆಸ್ಕೋಬೇಕು ಸರ್, ಅಷ್ಟೇ. Thank you.